ಪೋಸ್ಟ್ ತಗೋರಿ.
ಯಾರಪ್ಪ ಅದ?
ಪೋಸ್ಟ್ನೇ ಆಗ್ಲಿ, ಪೋಸ್ಟ್ ತಗೋರಿ.
ಯಾರ್ ಕಳ್ಸ್ಯಾರ? ನೀನ ಒಂದಿಟ್ಟು ಓದಲ್ಪ, ಓದಾಕ್ ಬರ್ಲಂಗ.
ಇದನ್ ನಿಮ್ ಮಿಲ್ಟ್ರಿಯಾಗಿರೋ ನಿಮ್ ಗಂಡ್ ಕಳ್ಸಿದಾರ್ರಿ.
ಏನೈತೆ ಓದ, ನಂಗ ಓದಾಕ್ ಬರ್.
ನನ್ನ ಪ್ರೀತಿಯ ಹೆಂಡತಿಗೆ ಸಾವಿರ ಮುತ್ತುಗಳು. ನಾನು ಇಲ್ಲಿ ಚೆನ್ನಾಗಿದ್ದೇನೆ. ನಾನು ಊರಿಗೆ ಬರುವುದು ಇನ್ನೂ ಆರು ತಿಂಗಳಾಗುತ್ತದೆ. ಮನೆ ಖರ್ಚಿಗಾಗಿ ಐದು ಸಾವಿರ ಮನಿ ಆರ್ಡರ್ ಅನ್ನು ಕಳಿಸಿದ್ದೇನೆ. ತೋರಿ, ಮನಿ ಆರ್ಡರ್ ಕಳ್ಸ್ಯಾರ ನೋಡ್ರಿ ನಿಮ್ಮ.
ನಿಂದ್ರಪ್ಪ ಪೋಸ್ಟ್ ಮ್ಯಾನ್, ಬಾ ಇಲ್ಲಿ.
ಯಾಕ್ರಿ ಅಕ್ಕಾರ?
ಏನೋ ಐದ್ ಸಾವಿರ ರೂಪಾಯಿ ಕೊಟ್ಟಿ, ಅದೇನೋ ಮುತ್ತದು ಅಂದ್ಯಲ್ಲ, ಏನದ?
ಹಂಗಲ್ರಿ, ನಿಮ್ ನಿಮ್ ಗಂಡ್ರಿ ನಿಮಗ ಮನಿ ಖರ್ಚಿಗೆ ಅಂತ ಹೇಳಿ ಐದ್ ಸಾವಿರ ರೂಪಾಯಿ ಮನಿ ಆರ್ಡರ್ ಕಳ್ಸ್ಯಾರ್ರಿ.
ಅದಪ್ಪ ಐದ್ ಸಾವಿರ ರೂಪಾಯಿ ಕೊಟ್ಟಾರ, ಮುತ್ತ ಅಂದ್ಯಲ್ಲ, ಅದನ್ನು ಕೊಡಲ್ ಮತ್ತ.
ಹಂಗಲ್ರಿ ಅಕ್ಕಾರ, ಅದನ್ರಿ ನಿಮ್ ಗಂಡ ನಿಮಗ್ ಪ್ರೀತಿಯಿಂದ ಕೊಟ್ಟಾರ್ರಿ ಸಾವಿರ ಮುತ್ತುಗಳನ್ನ.
ತಡಿ, ನಮ್ ಕಾಕ. ಕಾಕ, ಏ ಕಾಕ.
ಮುಂಜಾನೆ ಅದ್ ಯಾರ್ ಮುಖ ನೋಡಿ ನೀವಪ್ಪ, ಈ ಹೆಣ್ಮಗಳೇನ್ ನನ್ಗೆ ಹಿಡ್ಕೊಂಡು ನಿಂತಾಳಲ್ಲ.
ಏನಾತೋಪ, ಏನಾತ್ ನಿಮ್ದ?
ಏನಿಲ್ರಿ, ಇವ್ರ ಗಂಡ್ರಿ ಇವ್ರಿಗೆ ಮನಿ ಆರ್ಡರ್ ಜೊತೆ ಇವ್ರಿಗೆ ಪ್ರೀತಿ ಹೆಂಡತಿಗೆ ಸಾವಿರ ಮುತ್ತ ಅಂತ ಕಳ್ಸ್ಯಾರ್ರಿ. ಇವ್ರ ಕೋಡ್ ಕೋಡ್ ಅಂತ ನಿಂತಾರ್ರಿ ನನಗ.
ಹೌದಪ್ಪ, ಮತ್ ನೀ ಐದ್ ಸಾವಿರ ರೂಪಾಯಿ ಕೊಟ್ಟಿ, ಮತ್ ಅವ್ರಿಗೆ ಸಾವಿರ ಮುತ್ನು ಕೊಡ್ಬೇಕಲ್, ಮತ್ ನಿನ್ ತಪ್ಪಲ್ಲದ.
ಒಗ್ಗೋ ಮಾರಾಯ, ಈ ಊರು ಅಂತ ಗಂಡ ಬಿದ್ದಲ್ಲೋ ನನಗ.
ನೋಡ್ ಕಾಕ, ಅಗಳಿಂದ ಐದ್ ಸಾವಿರ ರೂಪಾಯಿ ಕೊಟ್ಟೇನೆ ಕೊಟ್ಟೇನೆ ಅನ್ನತ್ತಾರ, ಮುತ್ತ ಕೊಡವಲ್ರ ನನಗವ್ರ.
ಹೌದಪ್ಪ, ಮತ್ ಕೊಡ್ಬೇಕ್ ನೀನು. ಐದ್ ಸಾವಿರ ರೂಪಾಯಿ ಕೊಟ್ಟಿ ಅಂದ್ ಮತ್ತೆ ಸಾವಿರ ಮುತ್ ಕೊಡ್ಬೇಕು.
ಹಂಗಲ್ರಿ, ಅವ್ರಿಗೆ ಅವ್ರ ಬಂದ್ ಕೊಡ್ತಾರಲ್ರಿ.
ಐ ನೀ ಕೊಡ್ಬೇಕಪ್ಪ, ಮತ್ತ ನೀ ಐದ್ ಸಾವಿರ ರೂಪಾಯಿ ಕೊಟ್ಟಿ.
ಅವ್ರ ಕೊಡೋದಾಗಿದ್ರ ನೀ ಯಾಕೆ ಕೊಡ್ತಿ? ಅದ್ನು ಅವ್ರ ಕೊಡ್ತಿದ್ರಲ್ಲ.
ಹಂಗಲ್ರಿ, ಅದನ್ನ ನಾವ್ ಕೊಡಾಕ್ ಬರುದಿಲ್ರಿ.
ಏನ್ಪಾ ಏನೇನೋ ಬಾಳ್ ನಡ್ಸಿರಲ್ಲ, ಏ ಏನ ಮಾತಾಡತ್ತೀರಿ?
ನೋಡ್ರಿ ಹಿರಿಯಾರ, ನಮ್ ಯಜಮಾನ್ರ ಮಿಲ್ಟ್ರಿಯಾಗ ಅದಾರ. ಏನೋ ಐದ್ ಸಾವಿರ ರೂಪಾಯಿ ಒಂದ್ ಸಾವಿರ ಮೂತ್ ಕೊಟ್ಟೇನಂತ ಹೇಳಿ ಕಳ್ಸ್ಯಾರ. ಅದ್ರಾಗ ಐದ್ ಸಾವಿರ ರೂಪಾಯಿ ಕೊಟ್ಟಾರ, ಒಂದ್ ಸಾವಿರ ಮೂತ್ ಕೊಡವಲ್ರ ಅವ್ರ. ಏನ್ ಮಾಡುದ್ ನೋಡಿ.
ಏನ್ಪಾ ಪೋಸ್ಟ್ಮಾನ, ಆಕಿ ಗಂಡ ಏನೋ ಆಕಿಗೆ ಮುತ್ ಕೊಟ್ಟಾನಂತ ಕೊಟ್ಬಿಡ್ಲಾ ಆಕಿ ಮುತ್ತ?
ಹಂಗಲ್ರಿ, ಅವ್ರ ಗಂಡ್ರಿ ಆಕಿಗ್ ಪ್ರೀತಿಯಿಂದ ಅಂತ ಹೇಳಿ ಸಾವಿರ ಮುತ್ತ ಅಂತ ಹೇಳಿ ಕಳ್ಸಿದಾರ್ರಿ.
ಆಕಿ ಸಾವಿರ ಮುತ್ ಕೊಟ್ಬಿಡ್ಲಾ? ಬಾಪ ಈ ಕಡಂತ ನೋಡ್ಪಾ, ಆಕಿ ಗಂಡ ಆಕಿಗೆ ಸಾವಿರ ಮುತ್ ಕೊಟ್ಟಾನಂತ. ಬೇಕಾದ್ರ ನೀ ಅದ್ರಾಗ ನೂರ್ ಇಟ್ಕೋ, ಇನ್ ಮಿಕ್ಕಿದ್ದ ಒಂಬತ್ ನೂರಕ್ಕೆ ಕೊಟ್ಬಿಡ.
ಒಬ್ಬೋ ಮಾರಾಯ, ಈ ಗೌಡ್ತಿ ಅರ್ಥ ಆಗಲ್ತಲ್ಲೋ, ಏನ್ ಮಾಡುದು ಈಗ ನಾ?
ಪೋಸ್ಟ್ ಮ್ಯಾನ್ ಆಗ್ಲಿ ಬಿಡು, ಕೊಟ್ ಬಿಡು.
ಅದ್ಹೆಂಗ್ ನಾವ್ ಕೊಡಾಕ್ ಬರ್ತೈತ್ರಿ? ಅದನ್ನ ಅವ್ರ ಕೊಡ್ಬೇಕಲ್ಲ.
ಕೊಟ್ ನೋಡು.
ಹಂಗ್ ಕೊಡಾಕ್ ಆಗಲ್ರಿ ನಂಗ.
ಕೊಡೋಪ.
ನೋಡ್ರಿ, ನೀವ ಹೇಳಾತೀರಿ, ನಾ ಕೊಡಾತೇನಿ. ನಾ ಕೊಟ್ಟೆ, ನೀವೇನು ಅನ್ನೋಂಗಿಲ್ರಿ ನನಗ.
ಕೊಡಪ್ಪ, ಕೊಡ.
ಕೊಡ್ತೇನ್ರಿ, ಕೊಡ್ತೇನ್ರಿ ಮತ್ತ ಕೊಡಾತೇನ್ರಿ ನಾ.
ಕೊಡಪ್ಪ.
ಕೊಡ್ತೇನ್ರಿ.
ಕೊಡ.
ಕೊಟ್ಟನ್ರಿ.
ಏ.
ಅಯ್ಯ ನನ್ನ ಬಾಳೆ.
ಇಂದ ಎಂತೆಂತ ಅವಘಡಗಳು ಸಂಭವಿಸುತ್ತದೆ ಎಂದ. ಆದ್ದರಿಂದ ನಾವೆಲ್ಲ ಶಿಕ್ಷಣವನ್ನು ಕಲಿತು ಶಿಕ್ಷಣವನ್ನು ಕಲಿತು ನಾವೆಲ್ಲ ಪ್ರಜ್ಞೆಯನ್ನು ಮೂಡಿಸಿಕೊಳ್ಳಬೇಕು. ಈ.